ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಈಗ ಶುರು ಮಾಡೋಣ. ಈಗ ಟೈಮ್ ಬಂದು ಸಂಜೆ 6 ಗಂಟೆ ಆಗಿದೆ. ಇವತ್ತಿನ ವಿಡಿಯೋ ಏನು ಬೆಳಗ್ಗೆಯಿಂದ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ನೋಡಿ, ನಾನು ನಮ್ಮ ಮಗ ಕೆಳಗೆ ಜಮೀನಲ್ಲಿ ಕಳೆ ತೆಗೆಯೋಣ ಅಂತ ಬಂದಿದ್ದೆ. ತೆಗೆದೆ ಇಷ್ಟ ತನಕ 4 ಗಂಟೆಗೆ, 3:30ಗೆನೋ ಬಂದಿದ್ದೆ. ಇಷ್ಟು ತನಕ ತೆಗ್ದಿದ್ದೀನಿ. ಇವಾಗ ಟೈಮ್ ಬಂದು 6:30. ಸೊ ಇಷ್ಟು ತನಕ ತೆಗ್ದಿದ್ದೀನಿ, ಇನ್ನೂ ಕಳೆ ತೆಗಿಯೋದು ಹಾಗೇ ಇಲ್ಲ. ಒಬ್ಬಳೇ ತೆಗಿಬೇಕು ಫ್ರೆಂಡ್, ಆಗೋದಿಲ್ಲ. ಕೂಲಿಯರನ್ನು ಕರೆಯೋಕೆ ಅಷ್ಟಕ್ಕೆ ಒಬ್ರು ಬರಲ್ಲ ನಮ್ಮೂರಲ್ಲಿ, ಬ್ಯಾಚ್ ಬ್ಯಾಚ್ ವೈಸು. ಅದಕ್ಕೆ ನಾನೇ ದಿನ ಎಷ್ಟಾಗುತ್ತೋ ಅಷ್ಟನ್ನ ತೆಗಿಯೋಣ ಅಂತ ಅಂದ್ಕೊಂಡು ನಾನೇ ತೆಗಿತಾ ಇದ್ದೀನಿ. ಇದಾದ್ಮೇಲೆ ನೋಡಿ, ಇದರಲ್ಲಿ ಸೇವಂತಿಗೆ ಗಿಡ ಹಾಕಿದ್ದೀವಿ. ಇಲ್ಲೆಲ್ಲ ಕಾಣಿಸೋದಲ್ಲ, ಅದೆಲ್ಲ ಸೇವಂತಿಗೆ. ಸೊ ಇದರಲ್ಲೂ ಕಳೆ ಇನ್ನು ಚಿಕ್ಕ ಚಿಕ್ಕದು ಹುಟ್ಟುತ್ತಾ ಇದೆ ಫ್ರೆಂಡ್, ಅದನ್ನು ಸಹಿತ ಕಳೆ ತೆಗಿಬೇಕು. ಬಟ್ ಇದಕ್ಕೆ ಒಂದಿಬ್ಬರನ್ನ ಕರ್ಕೊಳ್ತೀನಿ. ಜ್ಯೂಸ್ ಒಯ್ಬೇಕು ಇದಕ್ಕೆ. ಸೊ ಜ್ಯೂಸ್ ಎಲ್ಲ ಒಯ್ದು ಆದ್ಮೇಲೆ ಕಳೆ ತೆಗಿತೀನಿ. ಸೊ ಜ್ಯೂಸ್ ಒಯ್ದು ಅದೇನು ಜ್ಯೂಸ್ ಅಂತಂದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾರಾದ್ರೂ ಸೇವಂತಿಗೆ ಹೂವು ಹಾಕಿರೋರಿದ್ರೆ ಹೂವಿನ ಗಿಡ ಹಾಕಿ 20 ದಿನ ಆದ್ಮೇಲೆ ಆ ಜ್ಯೂಸ್ ಒಯ್ದು ಚೆನ್ನಾಗಿ ಬೇರ್ ಬಿಟ್ಕೊಂಡು ಚೆನ್ನಾಗಿ ಬೆಳೀತವೆ, ಬೆಳವಣಿಗೆ ಚೆನ್ನಾಗಾಗುತ್ತೆ. ಸೊ ನಾನು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಟೀ ಕುಡಿಬೇಕು ಫ್ರೆಂಡ್, ಏನು ಬಿಟ್ಟರು ಬಿಡ್ತೀನಿ, ಟೀ ಕುಡಿಯೋದು ಮಾತ್ರ ಬಿಡೋದೇ ಇಲ್ಲ. ಎಲ್ಲರೂ ತುಂಬ ಸಣ್ಣ ಇದೆಯಾ, ಟೀ ಕುಡಿತೀಯಲ್ಲ, ಅದಕ್ಕೆ ಹಂಗೆ ಆಗ್ತೀಯ ಅಂತಾರೆ. ಗೊತ್ತಿಲ್ಲ, ತುಂಬ ದಪ್ಪ ಇರೋರು ಟೀ ಕುಡಿತಾರೆ, ಆದ್ರೂ ಸಣ್ಣ ಆಗಲ್ಲ. ನಾನು ಸಣ್ಣಗಿದ್ದೀನಿ, ಟೀ ಕುಡಿದ್ರೆ ಇನ್ನೂ ಸಣ್ಣ ಆಗ್ತೀನಿ ಅಂತ ಹೇಳ್ತಾರೆ. ಅದೆಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದು ಗೊತ್ತಿಲ್ಲ. ಸೊ ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ಈಗ ನಮ್ಮ ಅಡಿಕೆ ಗಿಡ, ಬಟ್ ಪರವಾಗಿಲ್ಲ, ಈ ಬೇಸಿಗೆಗೂ ನೀರು ಸ್ವಲ್ಪ ಪರವಾಗಿಲ್ಲ ಆಗ್ತದೆ. ಸೊ ಮನೆಗೆ ಫೈನಲ್ ಆಗಿ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್. ಇದು ನಮ್ಮ ಮಾವರದ ಅಡಿಕೆ ತೋಟ, ಫಸ್ಟ್ಲಿ ಬಂದಿದೆ ಅವ್ರದ್ದು. ಸೊ ನಮ್ಮದೇನು ಬಂದಿಲ್ಲ, ಕಾಯ್ತಾ ಇದ್ದೀವಿ. 4 ವರ್ಷದಲ್ಲಿ ಇದೆ ಇವಾಗ ಅಡಿಕೆ ಗಿಡ ಇಟ್ಟು, ಇನ್ನೂ ಒಂಬಳೆ ಹೊಡೆದಿಲ್ಲ ಫ್ರೆಂಡ್. ಕಾಯ್ತಾ ಇದೀವಿ, ಜೀವನ ಕಷ್ಟ, ಆದ್ರೆ ಹೆಂಗೋ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಟೀ ಕುಡಿದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ಮಕ್ಕಳು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. 3:30ಗೆ ನಾನು ನನ್ನ ಮಕ್ಕಳನ್ನ ಬಿಟ್ಟು ಹೋಗಿದ್ದು. ಏನೇನು ಮಾಡಿ ಮನೆಯಲ್ಲ ಏನೇನು ಮಾಡೋರು ಅನ್ನೋದು ಗೊತ್ತಿಲ್ಲ. ಬನ್ನಿ ನೋಡೋಣ ಏನೇನು ಮಾಡಿರ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಸದ್ಯಕ್ಕೆ ಏನೂ ಮಾಡಿಲ್ಲ ನನ್ನ ಮಕ್ಕಳು ಮನೇಲಿ.
ಇಲ್ಲಿ ಟೀ ಕಾಸ್ಬೇಕು. ಸೊ ಇದು ಗೊತ್ತಾ, ಅಲಸಂದೆ ಅಲ್ಲ, ಹಲಸಿನ ಹಣ್ಣಿನ ಬೀಜ ಬೇಯಿಸಿದ್ರು ಮಧ್ಯಾಹ್ನ. ಅದು ಚೆನ್ನಾಗಿರ್ತೈತೆ ಮತ್ತೆ ಉಪ್ಪು ಹಾಕೊಂಡು ಬೇಯಿಸ್ಕೊಂಡು ತಿಂದ್ರೆ.
ಹೇಳ್ತಾರಲ್ಲ, ಪತಿಯೇ ಪರದೈವ, ಪ್ರತ್ಯಕ್ಷ ದೈವ ಅಂತ, ಅದು ಹಿಂದಿನ ಕಾಲದಾಗ ಇತ್ತೇನೋ. ಅವಾಗ ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಗಂಡಂದೇ ತಪ್ಪಿದ್ರು ಸಹಿತ ಹೆಂಡ್ತಿ ಏನೋ ಮುನಿಸ್ಕೊಂಡ್ದಂಗೆ. ಅದು ಹಿಂದಿನ ಕಾಲದಾಗ ಆ ಥರ ಇತ್ತು ಒಂದು ಪದ್ಧತಿ. ಈಗ ಹಂಗಲ್ಲ. ಅಯ್ಯೋ ಶಿವ, ಏನಾರ ಒಂದು ಮಾತಂದ್ರೆ ಜಟಾಪಟಿ ನಿಂತ್ಕೊಂತಾರೆ ಬರ್ತದೆ ಈಗಿನ ಹೆಣ್ಮಕ್ಳು. ತೆಗಿ, ಏನೋ ನನ್ನ ಗಂಡ ಅನ್ನಲ್ವಾ, ನಾನು ಸುಧಾರ್ಸ್ಕೊಂಡು ಹೋಗ್ಬೇಕು, ಸಾಧ್ಯನೇ ಇಲ್ಲ. 100ಕ್ಕೊಂದು 10% ಜನ ಸುಧಾರ್ಸ್ಕೊಂಡು ಹೋದಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಎಲ್ಲರೂ ಸುಧಾರ್ಸ್ಕೊಂತಾರೆ ಅನ್ನೋದು ಸುಳ್ಳು. ಏನೋ ಒಂದು ಸತಿ ಎರಡು ಸತಿ ಏನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬೋದು. ಆದ್ರೂ ಹಂಗೂ ಸುಮ್ಮನೆ ಆಗೋದಿಲ್ಲ ಬಿಡಿ, ಅತ್ತಾಗ ಹೋಗ್ಲಿ. ಈ ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಅಂದರೆ, ಅವನಿಗಿಂತ ನಾನೇನು ಕಮ್ಮಿಯಾ, ಅವನೇನು ನನಗೆ ದುಡ್ದು ಹಾಕೋದು, ನಾನು ಅವನಂತರ ಕೆಲಸ ಮಾಡ್ತಿಲ್ವಾ, ಹಂಗೆ ಹಿಂಗೆ ಅಂತ ಜಟಾಪಟಿ ಮಾತಿ ಮಾತು ಬೆಳೆಸಿ ನಿಂತು ಬಿಡ್ತಾರೆ. ನನ್ನ ಹೊರ್ತಾಗೂ ಅಷ್ಟೇ, ನಾನೇನು ಮಾತಾಡಲ್ಲ, ನನ್ನ ಜೊತೆ ನನ್ನ ಗಂಡನ ಜೊತೆ ಜಗಳ ಆಡಲ್ಲ ಅಂತೇನಿಲ್ಲ. ಇನ್ನು ನನ್ನ ಗಂಡ ಸುಮ್ಮನಾದ್ರೂ ಸುಮ್ಮನಾಗ್ಬೋದು, ನಾನು ಸುಮ್ಮನಾಗಲ್ಲ. ಹಾಂ, ನಂದೇ ಮೇಲ್ಗೈ ಜಗಳದ ಮಾತ್ರ. ನೀವು ಅನ್ಕೋಬೋದು, ಇವು ಮಾತಾಡಿ ಇಷ್ಟೊಂದು ಹೇಳ್ತಾಳಲ್ಲ, ಇವಳು ಮಾತಾಡಲ್ವಾ, ಸಹನ ಮೂರ್ತಿನ ಇವಳು ಅನುಸರಿಸ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ. ನಾನು ನನ್ನನ್ನು ಸೇರಿಸ್ಕೊಂಡೆ ಹೇಳ್ತಿರೋದು. ಹಂಗಂತ ಆಮೇಲೆ ನನ್ನನ್ನು ಬಿಟ್ಟು ಹೇಳಿದೀನಿ ಅಂತ ನೀವು ತಿಳ್ಕೊಳಕ್ಕೆ ಹೋಗ್ಬೇಡಿ, ನಾನು ಸೇರಿಸಿ ಹೇಳ್ತಿರೋದು. ಸೊ ನಾನು ಅಂದ್ಕೊಂಡಿರೋ ಮಟ್ಟಿಗೆ ನಾನು ತಿಳ್ಕೊಂಡಿರೋದು, ಈಗಿನ ಕಾಲದಲ್ಲಿ ಗಂಡ ಹೆಂಡ್ತಿ ಜಗಳ ಅಂದರೆ ಉಂಡು ಮಲ್ಗೋ ತನಕ ಅಂತ ಅನ್ನೋದು ಸುಳ್ಳು. ವಾರ 15 ದಿನ ವಾದ ಮಾಡಿ ಗುದ್ದಾಡಿ ಕೊನೆಗೆ ಯಾರು ಬಂದು ಫಸ್ಟ್ ಕೇಳ್ತಾರೋ ಅವ್ರದ್ದೇ ತಪ್ಪು, ಅವರೇ ಇದು ಅನ್ನೋದು, ಅವ್ರಿಗೆ ಬ್ಲೇಮ್ ಮಾಡೋದು ಜಾಸ್ತಿ. ಸೊ ಅದರಲ್ಲೂ ಮಕ್ಕಳಿದ್ರಂತೂ ಗಾಢ ಜಗಳ ಬಗೆಹರಿಯೋದೇ ಇಲ್ಲ. ಯಾಕೆ ಅಂತ ಕೇಳಿ, ಈಗ ಏನಾದ್ರು ಹೇಳ್ಬೇಕು ತರಬೇಕಂದ್ರೆ ಮಕ್ಳಿರ್ತಾವಲ್ಲ, ಮಕ್ಳ ಮುಖಾಂತರ ಹೇಳ್ಬಿಡ್ತಾರೆ. ಮಕ್ಕಳಿಲ್ಲ ಅಂದರೆ ಬೇಗ ಬಗೆಹರಿಯುತ್ತೆ ಗಂಡ ಹೆಂಡತಿ ಜಗಳ. ಮಕ್ಕಳಿದ್ರಂತೂ ಬಗೆಹರಿಯೋದೇ ಇಲ್ಲ. ಏನಾದ್ರು ಹೇಳ್ಬೇಕು ಅಥವಾ ಒಂದು ಟೀ ಕೊಡಬೇಕು, ಊಟಕ್ಕೆ ಕರಿಬೇಕು ಅಂದರೆ ಮಕ್ಳು ಇರ್ತಾವಲ್ಲ, ಏ ಹೋಗೋ ನಿಮ್ಮ ಅಪ್ಪನ ಕರಿ ಅಂತಂದೇಳಿ ಜೋರಾಗಿ ಹೇಳ್ಬಿಡ್ತಾರೆ. ಅದೇ ಮಕ್ಕಳಿಲ್ಲ, ಗಂಡ ಹೆಂಡ್ತಿ ಇಬ್ಬರೇ ಇದ್ದಾರೆ ಅಂದರೆ ಇವಾಗ ಕರೀಲೇಬೇಕು, ಕರೆದಿಲ್ಲ ಅಂದರೆ ಅಥವಾ ಯಾರಾದರೂ ಬಂದಾಗ ಮಾತಾಡಿಸ್ಲೇಬೇಕು, ಟೀ ಕುಡಿತೀರಾ ಏನು ಮಾಡ್ತೀರಾ ಅಂತ ಮಾತಾಡಿಸ್ಲೇಬೇಕಾಗಿರುತ್ತೆ. ಸೊ ಅವಾಗ ನಾವು ಮಾತಾಡಿಸ್ಲೇಬೇಕಾಗಿರುತ್ತೆ. ನಾವು ಮಾತಾಡ್ಸಿ ನಾವು ಸೋತಂಗೆ ಆಗ್ಬಿಡ್ತೀವಿ. ಅವ್ರು ಅದನ್ನೇ ಒಂದು ದೊಡ್ಡದು ನಾನೇನೋ ಗೆದ್ದು ಬಿಡ್ತೀನಿ, ಸಾಧನೆ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟಿರ್ತಾರೆ. ಆದರೆ ಮಕ್ಕಳಿದ್ರೆ ಈ ಸೋಲೋದು ಅಷ್ಟು ಸುಲಭವಾಗಿ ಸೋಲಲ್ಲ, ಯಾರೂ ಸೋಲಲ್ಲ, ಅವರು ಸೋಲಲ್ಲ, ನಾವು ಸೋಲಲ್ಲ. ನಿಜ ಹೇಳ್ಬೇಕಂದ್ರೆ ಹೆಣ್ಮಕ್ಳಂತೂ ಸೋಲೋದೇ ಇಲ್ಲ. ಏನಂತಂದರೆ, ಏ ನಾನು ಯಾಕೆ ಸೋಲೋಣ, ಹೋಗ ನಿಮ್ಮ ಅಪ್ಪನ ಕರಿ, ಅಡುಗೆ ಊಟ ಮಾಡೋಕ್ಕೆ ಕರಿಯಲ್ವೇನಾ, ಹ್ಞೂ ಬೇಡ ಬಿಡು ಬರಲಿಲ್ಲ ಅಂದರೆ ಹೊಟ್ಟೆ ಊಟ ಮಾಡ್ತಾರೆ, ಯಾಕೆ ಮಾತಾಡ್ಬೇಕಿತ್ತು ಅವತ್ತು, ನನ್ನ ಜೊತೆ ಯಾಕೆ ಜಗಳ ಆಡ್ಬೇಕಿತ್ತು ಅಂತ ಹಾಗೆ ಸಾಧಿಸ್ತೀವಿ ಹೊರ್ತು ಅನುಸರಿಸ್ಕೊಂಡು ಹೋಗೋ ಮಾತೆಲ್ಲ. ಹೆಣ್ಣು ಕೊಟ್ಟ ಮನೇಲಿ ಹೆಣ್ಣಿನ ತಂದೆ ತಾಯಿ ಎಲ್ಲರೂ ಹೇಳೋದು ಒಂದೇ ಮಾತು, ಅವ್ರು ಏನಾರು ಅನ್ಲಿ ಅನುಸರಿಸ್ಕೊಂಡು ಹೋಗ್ಬೇಕು, ಆ ಥರ ಎಲ್ಲ ವಾದ ಮಾಡಬಾರ್ದು, ಹಾಗೆ ಸಾಧಿಸ್ಬಾರ್ದು. ಅಂದ್ರೆ ನಮ್ಮ ಯಾಕೇನು ಕೊರ್ದಕ್ಕಂತವ ಅಂದ್ರೆ ಅಂತಾರೆ ಬಿಡಿ, ಒಂದು ಮಾತು ಅಂದ್ರೆ ಅಂತಾರೆ, ಗಂಡ ತಾನೇ ಅಂತಂದೇಳಿ ಎಲ್ಲ ಹೆಣ್ಮಕ್ಳು ಮನೆಗೆ ಇದನ್ನೇ ಹೇಳ್ಕೊಂಡೆ ಅವ್ರ ಹೆಣ್ಮಕ್ಳನ್ನ ತಳ್ತಿರ್ತಾರೆ. ಅದನ್ನ ಹೆಣ್ಮಕ್ಳು ಕೇಳೋವಷ್ಟು ದಿನ ಕೇಳ್ತಾರೆ, ಎಷ್ಟು ದಿನ ಅಂತ ಕೇಳ್ದಾರೋ ಅವ್ರಿಗೂ ಬೇಜಾರಾದ ತಕ್ಷಣ ಏ ಇವ್ರು ಹೇಳೋದು ಹೇಳ್ತಾರೆ, ಇವ್ರಿಗೇನು ಜಗಳ ಆಡೋದು ಹೇಳೋದು ಸುಮ್ಕಿರತ್ತೆ, ನಾವೇ ಸರಿ ಮಾಡ್ಕೊಳ್ಳೋಣ, ಅದೇಷ್ಟು ದಿನ ಅವರು ಮಾತಾಡಿಸ್ದಂಗಿರ್ತಾರೆ, ನಾವು ನೋಡೇ ಬಿಡೋಣ, ನಾವು ಮಾತಾಡ್ಸೋದೇ ಬೇಡ ಅಂತಂದೇಳಿ ಪಣ ತೊಟ್ಟು ನಿಂತ್ಕೊಂತಾರೆ. ನಾನು ಅದೇ ರೀತಿ ಕಣ್ರಿ, ಫಸ್ಟ್ನೇ ಸಲ ಎಲ್ಲ ಜಗಳ ಆಡ್ತಾ ನಾನೇ ಮಾತಾಡಿಸ್ತಿದ್ದೆ, ಇಲ್ಲ ಅಂತಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಜಗಳ ಆಡಿದ್ರೆ ಬೇಗ ಮಾತಾಡ್ಸಲ್ಲ. ಒಂದು ವಾರ, 10 ದಿನ, 15 ದಿನ ಆದರೂ ಸಹಿತ ಮಾತಾಡ್ಸೋದು ಹಾಳಾಗೋಗ್ಲಿ, ಟೀನು ಸಹಿತ ನಾನು ಕೊಡೋದಿಲ್ಲ. ನನಗೊಂಥರ ಈಗೋ ಅಂತ ಅನ್ಕೊಂಡ್ರು ಅನ್ಕೊಳ್ರಿ ನೀವು, ಬೇಜಾರೇನಿಲ್ಲ. ನಮ್ಮ ಮನೆಯವರು ಅಷ್ಟೇ, ನನಗಿಂತ ಈಗೋ ಜಾಸ್ತಿ ಅವರು. ಅವರು ಕೇಳೋದಿಲ್ಲ, ನಾನು ಮಾತು ಆಡ್ಸಲ್ಲ, ಟೀ ಕೊಡು ಅಂತಂದು ಕೇಳಲ್ಲ. ಬೇಕಾ ಅಲ್ಲಿರುತ್ತಾ, ಬೇಕು ಅಂದರೆ ಕಾಸ್ಕೊಂಡು ಕುಡಿತಾರೆ, ಇಲ್ಲ ಸುಮ್ಮನಿರ್ತಾರೆ ಅಷ್ಟೇ. ಅವ್ರು ನನಗಿಂತ ಈಗೋ ಅಂತಂದೆ ಅನ್ಕೊಳ್ಳಿ. ನಾನಾದರೂ ಒಂದು ಪಕ್ಷ ಸೋಲ್ತೀನಿ, ಅವರಷ್ಟು ಸುಲಭ ಸೋಲಲ್ಲ. ನಾನು ಪ್ರತಿ ಸಲ ನಾನು ಸೋಲ್ಬಾರ್ದು, ಏನಾರ ಆಗಲಿ ನಾನು ಸೋಲ್ಬಾರ್ದು, ನಾನೇ ಗೆಲ್ಲಬೇಕು, ನಾನು ಮಾತಾಡಿಸ್ಬಾರ್ದು ಅಂತಂದೇಳಿ ಏನು ವಾರ 10 ದಿನ ತಳ್ಳಿರ್ತೀನಿ. ಅದು ಆದಮೇಲೆ ಏ ಬಿಡು ಎಲ್ಲಿ ಕೊನೆ ಅಂತ ನಾನೇ ಮಾತಾಡಿಸ್ತಿರ್ತೀನಿ. ಬಟ್ ಒಂದೊಂದು ಸಲ ನಾನು ಮಾತಾಡಿಸ್ಬಾರ್ದು ಅಂತ ಡಿಸೈಡ್ ಮಾಡಿ ಇರ್ತೀನಿ. ನೋಡೋಣ ಯಾವ್ಯಾವಾಗ ಏನೇನಾಗುತ್ತೆ ಅಂತ. ಸೊ ನನ್ನ ಪ್ರಕಾರ ಈ ವಿಡಿಯೋ ಯಾಕೋ ಹೇಳ್ಬೇಕು ಅನ್ನಿಸ್ತು, ಅದು ಗೊದ್ದುಗಳು ನೋಡಿದ್ನಲ್ವ, ಅದಕ್ಕೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ ಅಷ್ಟೇ. ಸೊ ಇವಾಗ ಗೊದ್ದದ್ದೇ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನೋಡಿ, ಅವು ಹೆಂಗೆ ಜಟಾಪಟಿ ಹಿಡ್ಕೊಂಡಿದ್ವು ಅಂತಂದರೆ ನೋಡಿ ನೀವೇನೆ. ಸೊ ಅದಕ್ಕೋಸ್ಕರ ಗಂಡ ಹೆಂಡತಿ ಜಗಳ ಅಂದರೆ ಉಂಡು ಮಲ್ಗೋ ತನಕ ಅಲ್ಲ ಅನ್ನೋದೊಂದು ಟಾಪಿಕ್ ಇಟ್ಕೊಂಡು ಅದನ್ನು ಮಾತಾಡಿದೆ ಅಷ್ಟೇ. ಇದ್ರ ಬಗ್ಗೆ ನಾನು ಹೇಳಿದ್ರಲ್ಲಿ ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು, ನಿಮ್ಗೇನಾದರೂ ಸರಿ ಅನಿಸಿದ್ರೆ ನನ್ನ ವಿಡಿಯೋನ ಒಂದು ಲೈಕ್ ಮಾಡಿ. ಇಲ್ಲ ಹೆಣ್ಮಕ್ಳಿಗೆ ಈಗೋ ಇರಬಾರ್ದು, ಅನುಸರಿಸ್ಕೊಂಡು ಹೋಗೋ ಗುಣ ಇರಬೇಕು ಅನ್ನೋರು ಅವರು ಲೈಕ್ ಮಾಡಿ. ಯಾಕೆಂದರೆ ಈಗಿನ ಕಾಲದಲ್ಲಿ ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಯಾಕಪ್ಪ ಅಂತಂದರೆ ಹೆಣ್ಮಕ್ಳಿಗೆ ಈಗಿನ ಕಾಲದಲ್ಲಿ ಅಷ್ಟೊಂದು ತಾಳ್ಮೆ, ಅಡ್ಜಸ್ಟ್ಮೆಂಟ್ ಅನ್ನೋದು ಇರಲ್ಲ. ತಾನು ಯಾರು ಏನಾದ್ರು ಚಿಕ್ಕ ಪುಟ್ಟ ಜಗಳ ಆದರೆ ಓಕೆ ಹೊಂದ್ಕೊಂತಾರೆ, ಬಟ್ ಸ್ವಲ್ಪ ಸೀರಿಯಸ್ ಆಗಿ ಜಗಳ ಆದರೆ ಯಾರಿಲ್ಲ ಅಂದರೂ ತಾನು ಜೀವನ ಮಾಡಬಲ್ಲೆ ಅನ್ನೋವಷ್ಟು ಮಟ್ಟಕ್ಕೆ ಹೆಣ್ಣು ಬುದ್ಧಿವಂತೆ ಆಗಿರ್ತಾಳೆ, ಬೆಳೀತಾಳೆ. ಸೊ ಗಂಡು ಮಕ್ಕಳು ಸಹಿತ ದಯವಿಟ್ಟು ಜಗಳ ಆಡ್ತಿರಲ್ವ, ಪ್ರತಿ ಸಲ ಅವ್ರದ್ದೇ ತಪ್ಪು, ಅವರೇ ಬಂದು ತಪ್ಪಾಯಿತು ಅಂತ ಕೇಳಿ, ಅಥವಾ ಅವರೇನೋ ಅಂದಿರ್ತಾರೆ, ಅಥವಾ ನೀವೇ ಏನೋ ಅಂದಿರ್ತೀರ, ನಿಮ್ಮ ಮಾತಿಗೇನೋ ಅವರು ರೈಸಾಗಿ ಮಾತಾಡಿರ್ತಾರೆ. ಸೊ ಅವ್ರಾಗ ಅವ್ರು ಮಾತಾಡಿರಲ್ಲ, ಅವ್ರಿಗೂ ಏನು ಗಂಡನ ಬಿಟ್ಕೊಡ್ಬೇಕು ಬಿಟ್ಟು ಹೋಗ್ಬೇಕಂತ ಏನಿರಲ್ಲ. ಕೆಲವೊಂದು ಸಿಚುಯೇಷನ್ನು ಆ ಥರ, ಒಬ್ಬೊಬ್ರು ಹಣೆ ಬರ ಆ ಥರ ಬರ್ದಿರುತ್ತೆ. ಬಟ್ ಆದ್ರೂ ಏನೇ ಬಂದರೂ ಹೊಂದ್ಕೊಂಡು, ಎಷ್ಟೇ ಜಗಳ ಆಡಿದ್ರೂ ಅನುಸರಿಸ್ಕೊಂಡು ಹೋಗ್ತಾರಂದ್ರೆ ದಯವಿಟ್ಟು ಅವ್ರನ್ನ ಕೇರ್ಲೆಸ್ ಮಾಡಬೇಡಿ. ನೀವೇನು ಅವ್ರಿಗೇನು ಒಡವೆ ವಸ್ತ್ರ ಕೊಡ್ಸಿಲ್ಲ ಅಂದರೂ ಬೇಜಾರಾಗಿಲ್ಲ, ಒಂದು ಹಬ್ಬಗಳಿಗೆ ಒಂದು ಸೀರೆ ಕೊಡ್ಸಿಲ್ಲ ಅಂದರೂ ಅವ್ರೇನು ಬೇಜಾರಾಗಿರಲ್ಲ ಬಿಡು. ಎಲ್ಲಿ ಕಷ್ಟ ಇದೆ, ಮಂತೆನ ಸಲ್ವದು ಪ್ರತಿಯೊಂದು ಅವರೇ ಜೋಡಿಸ್ತಾರೆ, ಅರ್ಥ ಮಾಡ್ಕೊಳ್ತಾರೆ. ಒಂದು ಸಣ್ಣ ಪುಟ್ಟ ಚಿಕ್ಕ ವಿಚಾರಗಳನ್ನು ಫೋನ್ ಮಾಡಿದಾಗ ರಿಸೀವ್ ಮಾಡಿ ಮಾತಾಡೋದಾಗಲಿ, ಕೆಲವೊಂದು ಚಿಕ್ಕ ಪುಟ್ಟ ಅಥವಾ ಎಲ್ಗಾರು ಆಚೆ ಹೋಗಿರ್ತಾರೆ, ಬರ್ತಾರಲ್ವ, ಬಂದ ತಕ್ಷಣನೇ ನನ್ನ ಗಂಡ ಬರ್ತಾನೆ, ಬೈಕಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತಂದೇಳಿ ಫೋನ್ ಮಾಡಿದಾಗ ದಯವಿಟ್ಟು ಏನು ನೀವು ದಿನಾಗ್ಲೆಲ್ಲ ಫೋನ್ ಇಟ್ಕೊಂಡು ಕೂತ್ಕೊಳ್ಳೋದು ಬೇಡ. ನಿಮ್ಮ ಮನೆ ಹೆಣ್ಮಕ್ಳು ಎಲ್ಲರೂ ಆಚೆ ಹೋದಾಗ ಯಾವ ಟೈಮಲ್ಲಿ ಏನು ಫೋನ್ ಮಾಡ್ತಾರೇನೋ ಗೊತ್ತಿಲ್ಲ, ಫೋನ್ ನಮ್ಮಲ್ಲೇ ಇಟ್ಕೊಳ್ಳೋಣ, ಫೋನ್ ಮಾಡಿದ ತಕ್ಷಣ ರಿಸೀವ್ ಮಾಡಿ ಹೋಗಿ ಕರ್ಕೊಂಡು ಬರೋಣ ಅನ್ನೋದೊಂದು ಇಂಟೆನ್ಷನು. ಮತ್ತು ಕೆಲವೊಂದು ಸಣ್ಣ ಸಣ್ಣ ಆಸೆಗಳನ್ನ ಈಡೇರಿಸಿದ್ರೆ ಸಾಕು, ನೀವು ಏಳೇಳು ಜನ್ಮಕ್ಕಾಗೋವಷ್ಟು ಪ್ರೀತಿ ಕೊಟ್ಟಂಗೆ ಅವರಿಗೆ. ಅದನ್ನು ಬಿಟ್ಟು ಏ ಏನು ತಗ ಅವಳ್ದೆ ಅಂತಾಗ ಇವಳ್ದೆ ಅಂತಾಗ ಅನ್ನೋದನ್ನು ಬಿಡಿ. ಹಂಗೆ ಈಗೋ ಇದ್ದು ಅವಳ್ದೇನೆ ಇವಳ್ದೇನೆ ಅಂತ ನೀವು ಕೇರ್ಲೆಸ್ ಮಾಡಿದಾಗೆ ನಿಮ್ಮ ಜೀವನ ನರಕ ಅನಿಸೋದು. ಚಿಕ್ಕ ಪುಟ್ಟ ಸಂತೋಷಗಳನ್ನ ನಿಮ್ಮ ಹೆಂಡ್ತಿ ಕೊಟ್ಟು ನೋಡಿ, ನಿಮ್ಮ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ನನ್ನ ಅನುಭವದ ಮಾತು. ಸೊ ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ನೋಡಿ ಫ್ರೆಂಡ್, ಗಂಡ ಹೆಂಡತಿ ಮೋಸ್ಟ್ಲಿ ಇವ್ರಿಬ್ರು ಜಗಳ ಆಡ್ತಿರ್ಬೋದು. ಇದು ಬದುಕೈತಿ, ಇದು ಬದುಕೈತಿ. ಮೋಸ್ಟ್ಲಿ ಗಂಡ ಹೆಂಡತಿನ ಹಿಡ್ಕೊಂಡು ಆ ಪಾಟಿ ಹೊಡಿತಾ ಇರ್ಬೋದು. ನೋಡಿ, ಎಷ್ಟು ಡಿಸ್ಟರ್ಬ್ ಮಾಡಿದ್ರು ಬಿಡ್ತಾನೆ ಇಲ್ಲ ಅನ್ಕೊಳ್ಳಿ. ಗಂಡ ಹೆಂಡತಿ ಜಗಳ ಎಲ್ಲಿ ಗಂಟ ಯಾ ಜಿದ್ದಿ ಜಿದ್ದು ಹೋಗುತ್ತೆ ನೋಡ್ಕೊಳ್ಳಿ. ನೋಡಿ, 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 ಹೆಂಗ್ ಎಳ್ಕೊಂಡ್ ಹೋಗ್ತಾನೆ ನೋಡಿ ಗಂಡ. ನಿನ್ ತಾಯಿ ನಣ ನಿನ್ಗೈತೆ ಬಾ ಅಂತ. ನೋಡಿ, ಪ್ರಾಣಿಗಳಿಗೆ ಇಷ್ಟು ರೋಷ ಐತೆ ಅಂದ್ರೆ ಮನುಷ್ಯರು ಇನ್ನು ಹೆಂಗಿರ್ಬೇಡ ಲೆಕ್ಕ ಹಾಕಳಿ. ಎಲ್ರು ಹೇಳ್ತಾರೆ ಗಂಡ ಹೆಂಡತಿ ಜಗಳ ಉಂಡು ಮಲ್ಗ ತನಕ ಅಂತ. ಮೋಸ್ಟ್ಲಿ ಇವುಗಳು ಜಗಳ ಉಂಡು ಮಲ್ಗ ತನಕ ಅಂತಲ್ಲ, ಏಳೇಳು ಜನ್ಮ ಬಂದ್ರು ಇವ್ರ ಜಗಳಗಳನ್ನ ಬಗೆಹರ್ಸಕ್ಕಾಗಲ್ಲ ಕಣ್ರಿ. ನೋಡ್ರಿ, ನೋಡ್ರಿ, ನೋಡ್ರಿ. ಹಾ, ಈಗ ಹೆಂಡ್ತಿ ತಿರ್ಕೊಂಡ್ಲು. ಇಷ್ಟ ತನಕ ಗಂಡ ತಿರ್ಕೊಂಡಿದ್ದ, ಈಗ ಹೆಂಡ್ತಿ ಕೇಳ್ಬೇಕಾ ಮೊದ್ಲೇನೆ? ಹೆಣ್ಣು ಎಲ್ಲದ್ರಲ್ಲೂ ಸ್ಟ್ರಾಂಗ್ ಸ್ಟ್ರಾಂಗ್ ಅಂತ ಹೇಳ್ಬಿಟ್ಟವ್ರೆ ಫಸ್ಟಿಗೆನೆ. ನೀನೆಲ್ಲ ಹೊಡಿಯೋದು, ನಾನು ಹಿಡ್ಕತೀನಿ ನಿನ್ನ ಅಂತ. ನೋಡ್ರಿ ಹೆಂಗ್ ಹಿಡ್ಕೊಂಬಿಟ್ಟವಳೆ. ಹಾ, ಇದು ಹಬ್ಬ. ಹಾ, ನೋಡಿ ನೋಡಿ ಹೆಂಗ್ ಎಳ್ಕೊಂಡ್ ಹೋಯ್ತಾಳೆ. ಇದಕ್ ಮುಗಿಯಲ್ಲ ಬಿಡಿ, ಏನು ಬಿಡ್ಸಕ್ ಹೋದ್ರ ಸಹಿತ ಬಿಡ್ಸಲ್ಲ ನೋಡಿ. ನೋಡಿ, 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 ಇನ್ನ ಜೋರಾತಾರೆ. ಹಾ, ಎಳ್ಕೊಂಡ್ ಹೋತಾಳೆ. ಬಿಡ್ಸೋಣ ನಾವು. ಹಾ, ಬಿಡಿ. ಅಂತೂ ಇಂತೂ ಫೈನಲ್ ಆಗಿ ನೋಡಿ, ಇಲ್ಲ ಬೋದ್ಲು ಅಲ್ಲ ಬೋತಾನೆ. ನೋಡಿ, ನೋಡಿ. ಹಾ, ಅಂತೂ ಇಂತೂ ಫೈನಲ್ ಆಗಿ ಬಿಡಿಸಿದ್ವಿ.